ನಮಸ್ಕಾರ ಪಾಲಕ ಬಂಧುಗಳಿಗೆ ಹಾಗೂ ವಿದ್ಯಾರ್ಥಿ ಬಂಧುಗಳಿಗೆ. ಇದು ಸರ್ಕಾರಿ ಪ್ರೌಢಶಾಲೆ ಬೆನಕನಹಳ್ಳಿಯ ಪ್ರಕಟಣೆ. ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಹಾಗೂ ಪಾಲಕ ಬಂಧುಗಳಿಗೆ, ರೈಟ್ ಟು ಎಜುಕೇಶನ್ ಆಕ್ಟ್ ಮೂಲಕವಾಗಿ ಆರರಿಂದ ಹದಿನಾಲ್ಕು ವರ್ಷದವರೆಗಿನ ಮಕ್ಕಳು ಶಾಲೆಯಲ್ಲಿರುವುದು ಕಡ್ಡಾಯವಾಗಿದೆ. ಯಾವುದೇ ಮಗುವನ್ನ ಶಾಲೆ ಬಿಡಿಸಬಾರದು ಎಂದು ಈ ಕಾಯ್ದೆ ಹೇಳಲ್ಪಡುತ್ತದೆ. ಪ್ರತಿ ಮಗು ಶಾಲೆಗೆ ಬರುವುದು ಕಡ್ಡಾಯವಾಗಿದೆ. ಎಲ್ಲ ಮಕ್ಕಳನ್ನ ಶಾಲೆಗೆ ಕಳುಹಿಸಿ. ಶಾಲೆಯ ಎಲ್ಲ ಸೌಲಭ್ಯಗಳು ಮಕ್ಕಳಿಗಾಗಿ ಮೀಸಲಾಗಿವೆ. ನಮ್ಮ ಶಾಲೆಯು ಅತ್ಯುತ್ತಮ ಗುಣಮಟ್ಟದ ಕಟ್ಟಡವನ್ನ, ಸುಂದರ ವಾತಾವರಣವನ್ನ, ಕಂಪ್ಯೂಟರ್ ಕೋಣೆಗಳನ್ನ ಹಾಗೂ ಎಲ್ಲ ಶಿಕ್ಷಕ ಬಂಧುಗಳನ್ನ ಒಳಗೊಂಡಿದೆ. ಹೀಗಾಗಿ ನಿಮ್ಮ ಮಕ್ಕಳನ್ನ ಶಾಲೆಗೆ ತಪ್ಪದೆ ಕಳುಹಿಸಿ. ಶಾಲೆ ಬಿಡಿಸುವುದು ಕಾನೂನಿನ ಪ್ರಕಾರ ಅಪರಾಧವಾಗಿರುತ್ತದೆ. ಮಕ್ಕಳು ಪ್ರತಿದಿನ ಶಾಲೆಗೆ ಬರುವಂತಾಗಲಿ. ಯಾವುದೇ ಕಾರಣದಿಂದಲೂ ಮಕ್ಕಳನ್ನು ಶಾಲೆಯಿಂದ ಬಿಡಿಸಬಾರದು ಎಂದು ಈ ಕಾಯ್ದೆ ಹೇಳುತ್ತದೆ. ಅದೇ ರೀತಿಯಾಗಿ ನಾವೆಲ್ಲ ಶಿಕ್ಷಕ ಬಂಧುಗಳು ಹಾಗೂ ಮುಖ್ಯೋಪಾಧ್ಯಾಯರು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪ್ರತಿ ಮಗು ಶಾಲೆಗೆ ಬರಲಿ, ಮಗುವಿನ ಬದುಕು ಸುಂದರಗೊಳ್ಳಲಿ. ಇದು ಸರ್ಕಾರಿ ಪ್ರೌಢಶಾಲೆ ಬೆನಕನಹಳ್ಳಿಯ ಪ್ರಕಟಣೆ.